ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ತಳಕು ನಾಯಕನಹಟ್ಟಿ ಹೋಬಳಿಗಳಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಬೃಹತ್ ಪಾದಯಾತ್ರೆ. ಚಳ್ಳಕೆರೆ, ತಳಕು, ನಾಯಕನಹಟ್ಟಿ ಹೋಬಳಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಒಳ ಮೀಸಲಾತಿ ಶೀಘ್ರವಾಗಿ ಜಾರಿಗೆ ತರಲು ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಾಯಕನಹಟ್ಟಿ ಪಟ್ಟಣದಲ್ಲಿ ಒಳ ಮೀಸಲಾತಿಗಾಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಮಂಜುಳಾ ಶ್ರೀಕಾಂತ್ ಬುಧವಾರ ಚಾಲನೆ ನೀಡಿದರು. ಚಳ್ಳಕೆರೆ ತಾಲೂಕು ಗರಣಿ ಕಾಂಗ್ರೆಸ್ನಿಂದ ತಳಕು ಮೂಲಕ ಚಳ್ಳಕೆರೆ ತಾಲೂಕು ಕಚೇರಿವರೆಗೂ ಪಾದಯಾತ್ರೆ ನಡೆಸಿದರು. ಕಳೆದ 3.5 ದಶಕಗಳಿಂದ ದಕ್ಷಿಣ ಭಾರತದ ಮಾದಿಗ ಮತ್ತು ಮಾದಿಗ ಸಂಬಂಧಿಸಿದ ಜಾತಿಗಳನ್ನು ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದಾರೆ. ಆದರೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವ ಪಕ್ಷಗಳು ಚುನಾವಣೆ ಬಂದಾಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿಯನ್ನು ನೀಡುತ್ತೇವೆ ಎಂದು ಮೂರು ಪಕ್ಷಗಳು ಕಳೆದ 3.5 ದಶಕಗಳಿಂದ ಹೇಳುತ್ತಿದ್ದಾರೆ. ಈವರೆಗೆ ಒಳ ಮೀಸಲಾತಿ ನೆಲೆಗುದಿಗೆ ಬಿದ್ದಿದೆ. ತಕ್ಷಣವೇ ಒಳ ಮೀಸಲಾತಿಯನ್ನು ಮಾಡಬೇಕು ಎಂದು ನಿವೃತ್ತ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೇಳಿದರು. ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನರು ತಹಶೀಲ್ದಾರ್ ಪಾಷಾರವರಿಗೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿದರು. ಪಾದಯಾತ್ರೆಯಲ್ಲಿ ಭಾಗವಹಿಸಿದಂತಹ ಮಾರಪ್ಪ, ಮರಿಪಾಲಯ್ಯ, ನಿವೃತ್ತ ಪಾಪಣ್ಣ, ಪಟ್ಟಣ ಪಂಚಾಯತ್ ಸದಸ್ಯ MT Manjunath, R Thippeswamy, Chowdappa, Basavaraj, Tahsildar Mallikarjun, Vijaykumar, Shivamurthy, T Manjanna, Y Basavaraj, Revanna, O Nagaraj, Shivadatta, Nayakanahatti, Talaku Madiga ಸಮುದಾಯದ ಮುಖಂಡರು, ಪೊಲೀಸ್ ಇಲಾಖೆಯವರು ಮತ್ತು ಮುಂತಾದವರು ಭಾಗವಹಿಸಿದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಸರ್ಕಾರಕ್ಕೆ ಅವರು ಆದೇಶವನ್ನು ಕೊಟ್ಟಿದ್ದಾರೆ. ಈಗ ಆದೇಶ ಪರಿಪಾಲನೆ ಆಗಬೇಕಾಗಿದೆ, ಅನುಷ್ಠಾನ ಆಗಬೇಕಾಗಿದೆ, ಜಾರಿ ಮಾಡಬೇಕಾಗಿದೆ. ಈ ಹಿನ್ನೆಲೆ ಒಳಗಡೆ ಏನು ನಾಯಕನಹಟ್ಟಿ ಮತ್ತು ತಳಕು ಹೋಬಳಿಯ ಎಲ್ಲ ಹಟ್ಟಿಗಳಿಗೆ ಹೋಗ್ಬಿಟ್ಟು ಜಾಗೃತಿ ಮೂಡಿಸಿ ಇವತ್ತೇನು ಸಾವಿರಾರು ಸಂಖ್ಯೆಯಲ್ಲಿ ಗರಣಿ ಸರ್ಕಲ್ನಿಂದ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದು ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ತಹಶೀಲ್ದಾರ್ ಮುಖಾಂತರ ಕೊಡಬೇಕಾಗಿದೆ.
30 ವರ್ಷಗಳ ಕಾಲ ಈ ಮಾದಿಗರು ಬೀದಿಯಲ್ಲಿ ನಿಂತಿದ್ದಾರೆ, ಅರಬೆತ್ತಲಾಗಿ ಓಡಾಡಿದ್ದಾರೆ, ತಮ್ಮ ಜೀವಗಳನ್ನ ಮತ್ತೆ ಜೀವನಗಳನ್ನ ಕಳ್ಕೊಂಡಿದ್ದಾರೆ. ತಾವು 30 ನಿಮಿಷ ಟ್ರಾಫಿಕ್ಗೆ ತಮ್ಮನ್ನ ಬೇಡ ಬೇಡ ಅಂತ ಅಂದ್ರೆ ಈ ಸಮಾಜಕ್ಕೆ ನ್ಯಾಯ ಮತ್ತು ಅಸ್ಪೃಶ್ಯರಿಗೆ ಧ್ವನಿ ಆಗ್ಬೇಕಾದಿಲ್ಲಂತ ಒಂದು ಆರಕ್ಷಕ ಸಮಾಜ ಇವತ್ತಿನ ಬೆಂಬಲವಾಗಿ ನಿಲ್ಲಿಲ್ಲ ಅಂದ್ರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.